ನೋಡಿ ಫ್ರೆಂಡ್ಸ್, ಈಗ ನಾನು ಪೂರ್ತಿಯಾಗಿ ಇದನ್ನ ಮುಖಕ್ಕೆ ಹಚ್ಕೊಂಡಿದ್ದೀನಿ. ಇದನ್ನ ಈಗ ಒಂದು ಹದಿನೈದರಿಂದ ಒಂದು ಇಪ್ಪತ್ತು ನಿಮಿಷ ಬಿಡ್ತೀನಿ ನಾನು. ಹಚ್ಚಿ ಎಲ್ಲ ಕೆಲಸ ಏನು ಕೆಲಸ ಐತಲ್ಲ ಅದನ್ನ ಮಾಡ್ಕೊತೀನಿ. ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಅದಾದ್ಮೇಲೆ ನಮ್ಮ ಮುಖ ತೊಳ್ಕೊಂಡು ನಿಮ್ಗೆ ತೋರಿಸ್ತೀನಿ. ಫ್ರೆಂಡ್ಸ್, ಈಗ ನಾನು ಮುಖನ ತೊಳ್ಕೊಂಡು ಬಂದಿದ್ದೀನಿ. ನೋಡ್ಕೊಂಡು ಬನ್ನಿ, ಏನ್ ಮಾಡಿದೆ ನನ್ನ ಮುಖ ಇಷ್ಟು ಕ್ಲೀನ್ ಅಂಡ್ ಗ್ಲೋ ಆಗಿ ಕಾಣಕ್ಕೆ ಅಂತ ನೋಡ್ಕೊಂಡು.
Friends, welcome back to the channel. ಇವತ್ತಿನ ವಿಡಿಯೋದಲ್ಲಿ ನೀವು ನನ್ನ ಮುಖನ ನೋಡ್ತಾ ಇದ್ದೀರಲ್ಲ, ಎಷ್ಟು ಗ್ಲೋಯಿಂಗ್ ಆಗಿ ಕಾಣ್ತಾ ಇದೆ, ಎಷ್ಟು ಕ್ಲಿಯರಾಗಿ ಕಾಣ್ತಾ ಇದೆ ನನ್ನ ಮುಖ ಅಂತ ಹೇಳಿ, ಏನು ಹಚ್ಕೊಂಡಿದ್ದೀನಿ ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ಗೆ ಭೇಟಿ ಕೊಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹೌದು ಫ್ರೆಂಡ್ಸ್, ನೀವು ನೋಡತ್ತೀರಲ್ಲ, ನನ್ನ ಮುಖದಲ್ಲಿ ಸ್ವಲ್ಪ ಗ್ಲೋನೆಸ್ ಬಂದಿದೆ ಅಲ್ಲ, ಸ್ವಲ್ಪ ಪಳಪಳ ಅಂತ ಹೊಳಿತಾ ಇದೆ. ಏನು ಹಚ್ಕೊಂಡಿದ್ದೀನಿ ಅಂತ ನಾನು ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ನಾನು ಇನ್ನು ಯಾವುದೇ ಮೇಕಪ್ಪನ್ನು ಮಾಡ್ಕೊಂಡಿಲ್ಲ, ನೀವು ನೋಡ್ತಾ ಇರ್ಬೋದು. ನಾನು ಒರೆಸಿ ತೋರಿಸ್ತೀನಿ ನಿಮಗೆ ನೋಡಿ. ನಾನು ಏನನ್ನು ಹಚ್ಕೊಂಡಿಲ್ಲ, ನಿಮ್ಗೆ ಕಾಣ್ತಾ ಇದೆಯಾ? ನಾನು ಏನನ್ನು ಹಚ್ಕೊಂಡಿಲ್ಲ. ಬಟ್ ಒಂದು ರೆಮಿಡಿನ ತೋರಿಸ್ತೀನಿ, ನಿಮಗೆ ಗೊತ್ತಾಗತ್ತೆ. ಇದನ್ನು ಡೈಲಿ ಯೂಸ್ ಮಾಡಿ ಆಮೇಲೆ ನೋಡಿ ಚೇಂಜಸ್ನ ನೀವೇ ಕಾಣ್ತೀರಾ. ಹಾಗೆ ತಲೆಗೂ ಕೂಡ ನಾನು ಆಯಿಲ್ ಪ್ಯಾಕ್ನ ಹಾಕಿದ್ದೀನಿ. ಹಾಗೆ ಮುಖಕ್ಕೂ ಕೂಡ ಒಂದು ಏನು ಹೋಮ್ ಮೇಡ್ ಹೋಮ್ ರೆಮಿಡಿನ ಯೂಸ್ ಮಾಡಿದ್ದೀನಿ. ಅದರಿಂದ ಸ್ವಲ್ಪ ಗ್ಲೋಯಿಂಗ್ನೆಸ್ ಬಂದಿದೆ ಮುಖದ ಮೇಲೆ. ಅದೇನೋ ಅಂತ ನೋಡಿ ನೀವು ಕೂಡ ಗ್ಲೋಯಿಂಗ್ ಆಗಿ ಕಾಣಿ, ನಿಮ್ಮ ಮುಖ ಕೂಡ ಗ್ಲೋ ಆಗಿ ಹೊಳೀಲಿ. ಏನದು ಟಿಪ್ಪು ಅಂತ ನೋಡ್ಕೊಂಡು ಬನ್ನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಏನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಮರಿದೇನೆ ಕಮೆಂಟ್ ಮಾಡಿ ತಿಳಿಸಿ. ನೋಡ್ಕೊಂಡು ಬನ್ನಿ ಏನು ಮಾಡಿದೆ ನನ್ನ ಮುಖ ಇಷ್ಟು ಕ್ಲೀನ್ ಆ್ಯಂಡ್ ಗ್ಲೋ ಆಗಿ ಕಾಣೋಕ್ಕೆ ಅಂತ ನೋಡ್ಕೊಂಡು ಬನ್ನಿ. ಫ್ರೆಂಡ್ಸ್ ನೋಡಿ, ನನ್ನ ಮುಖ ಸ್ವಲ್ಪ ಯಾಕೋ ಡಲ್ಲಾಗಿ ಕಾಣತೈತಿ. ತಲೆಗೆ ಎಣ್ಣೆ ಬೇರೆ ಹಾಕೊಂಡಿನಲ್ಲ, ಅದಕ್ಕೆ ಇನ್ನೂ ಸ್ವಲ್ಪ ಕಪ್ಪಾಗ್ಬಿಡ್ತೈತಿ. ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಂಡ್ರೆ ಮುಖ ಸ್ವಲ್ಪ ಡಲ್ ಆಗಿ ಆಗ್ತೈತಿ, ಕಪ್ಪು ಅನ್ನಿಸ್ತೈತಿ. ಸ್ವಲ್ಪ ಗ್ಲೋಯಿಂಗ್ ಆಗಿ ಕಾಣೋಕ್ಕೆ ಏನು ಹಚ್ತಾ ಇದ್ದೀನಿ ಮುಖಕ್ಕೆ ಅಂತ ನಾನು ಯಾವಾಗ್ಲೂ ಬಳಸುವಂಥ ಒಂದು ಬ್ಯೂಟಿ ಟಿಪ್ನ ತೋರಿಸ್ತೇನೆ ನೋಡಿ. ಮನೆ ಮದ್ದು, ಮನೆಯಲ್ಲೇ ಇರುವಂಥ ಕೆಲವೊಂದು ಐಟಮ್ಸ್ ಯೂಸ್ ಮಾಡಿಕೊಂಡು. ಹಂಗೆ ಮುಖದಲ್ಲಿ ಸ್ವಲ್ಪ ಡ್ರೈನೆಸ್ ಜಾಸ್ತಿ ಆಗೈತಿ. ನಿಮ್ಗೆ ಕಾಣ್ತಾ ಇಲ್ಲ ಅನ್ಕೋತೀನಿ ನಾನು. ಸ್ವಲ್ಪ dryness, black heads, white heads ಇಂಥವೆಲ್ಲ ಜಾಸ್ತಿ ಆಗಿದಾವು. ಮುಖದ ಬಗ್ಗೆ ಸ್ವಲ್ಪ ಕೇರ್ ತೊಗೋದು ಬಿಟ್ಬಿಟ್ಟಿನಿ. ಎಲ್ಲಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಅನ್ಕೋಬೋದು. ಚೇರ್ ಮೇಲೆ ಇಟ್ಟು ವಿಡಿಯೋ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಇನ್ನು ನಾನು ಯೂಟ್ಯೂಬ್ಗೆ ಅಂತ ಯಾವುದನ್ನು ತೊಗೊಂಡಿಲ್ಲ. ಟ್ರೈಪೋಡ್ ಅವೆಲ್ಲ ತೊಗೋಬೋದು, ದೊಡ್ಡ ವಿಷಯ ಅಲ್ಲ. ಬಟ್ ಈಗಲೇ ಏನು ಯೂಟ್ಯೂಬ್ಗೆ ಅಂತ ಇನ್ವೆಸ್ಟ್ ಮಾಡೋದು ಬೇಡ ಅಂತ ನಾನು ಇನ್ನೂ ಏನೂ ತೊಗೊಂಡಿಲ್ಲ. ಹೆಂಗಾಗುತ್ತೋ ಹಾಗೆ ಇಟ್ಟು ವೀಡಿಯೋಸ್ನ ಮಾಡ್ತೀನಿ ಬಿಡಿ, ಆಮೇಲೆ ನೋಡೋಣ. ಈಗ ಫಸ್ಟು ನನ್ನ ಮುಖ ಸ್ವಲ್ಪ ಗ್ಲೋಯಿಂಗ್ ಆಗಿ ಕಾಣೋಕ್ಕೆ ಏನು ಹಚ್ತೀನಿ ಅಂತ ನೀವು ನೋಡ್ತಾ ಇರ್ಬೋದು. ಸ್ವಲ್ಪ ಡಲ್ಲಾಗಿ ಕಾಣತೈತಿ. ಬನ್ನಿ, ನಾನು ಏನೇನು ಹಚ್ತೀನಿ ಅಂತ ಫಸ್ಟ್ ನಿಮಗೆ ತೋರಿಸ್ಬಿಡ್ತೀನಿ, ಏನೇನು ಐಟಮ್ ಬೇಕು ಅಂತ. Aloe vera gel, aloe vera gel ನೀವು ಯಾವ್ದು ಯೂಸ್ ಮಾಡ್ತೀರಾ ಅದನ್ನು ಯೂಸ್ ಮಾಡಿ. ಅದಾದಮೇಲೆ ವಿಟಮಿನ್ ಇ ಟ್ಯಾಬ್ಲೆಟು ಕ್ಯಾಪ್ಸೂಲು, ಅದಾದಮೇಲೆ ಸ್ವಲ್ಪ ನಿಂಬೆಹಣ್ಣು ದೊಡ್ಡದಿದೆ, ಅದನ್ನು ಕಟ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ತೊಗೊಂಬಂದಿದ್ದೀನಿ ನಾನು, ನೀವು ನೋಡ್ತಾ ಇರ್ಬೋದು. ಈ ಮೂರು ಐಟಮ್ಸ್ನ ನಾನು ಯೂಸ್ ಮಾಡ್ತೀನಿ. ಇದು ರೆಗ್ಯುಲರಾಗಿ ವಿಟಮಿನ್ ಇ ಟ್ಯಾಬ್ಲೆಟ್ಸ್ನ ತಲೆಗೂ ಯೂಸ್ ಮಾಡ್ತೀನಿ ನಾನು. ಇದನ್ನು ಯಾವಾಗ್ಲೂ ಯೂಸ್ ಮಾಡ್ಕೋತೀನಿ.
ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಮೊದಲು ನಾನು ಒಂದು ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಅಲೋವೆರಾ ಜೆಲ್ನ ಹಾಕೋತೀನಿ. ಎಲ್ಲ ಸ್ಕಿನ್ ಟೈಪ್ನವರು ಯೂಸ್ ಮಾಡ್ಬೋದು, ಇವರೇ ಯೂಸ್ ಮಾಡಬೇಕು ಅವರೇ ಯೂಸ್ ಮಾಡಬೇಕು ಅಂತ ಏನಿಲ್ಲ, ಎಲ್ಲರೂ ಕೂಡ ಟ್ರೈ ಮಾಡ್ಬೋದು. ಯಾಕಂದರೆ ಇವೆಲ್ಲ ನ್ಯಾಚುರಲ್ ಐಟಮ್ಸ್, ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ. ಇದು ನಾನು ಭಾಳ ದಿನದಿಂದ ಯೂಸ್ ಮಾಡ್ತಾ ಬಂದಿದ್ದೀನಿ. ಈಗ ಅಲೋವೆರಾ ಜೆಲ್ ಹಾಕ್ಕೊಂಡಿದ್ದೀನಿ. ಹಾಗಾಗಿ ಅದಾದಮೇಲೆ ಈಗ ಸ್ವಲ್ಪ ನಿಂಬೆಹಣ್ಣು ಹಾಕೋತೀನಿ. ಒಂದು ಮೂರರಿಂದ ನಾಲ್ಕು ಹನಿಯಷ್ಟು ಮಾತ್ರ ನಿಂಬೆಹಣ್ಣು ಹಾಕೋತೀನಿ. ಅದಾದಮೇಲೆ ವಿಟಮಿನ್ ಇ ಕ್ಯಾಪ್ಸೂಲ್, ಇದನ್ನು ಇದು ಮೇನ್ ಇದಕ್ಕೆ ಇದನ್ನು ಹಾಕ್ತೀನಿ. ಈಗ ಮುಖಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೊಳ್ಳಿ. ನೋಡಿ, ನಾನು ಸ್ವಲ್ಪ ಸ್ವಲ್ಪ ಹಾಕೋತೀನಿ, ಜಾಸ್ತಿ ಹಾಕ್ಕೊಳ್ಳಲ್ಲ. ನೋಡ್ತಾ ಇರ್ಬೋದು, ಒಂದು ಎರಡು ಹನಿಯಷ್ಟು ಹಾಕ್ಕೊಂಡಿದ್ದೀನಿ.
ಈಗ ಇದನ್ನು ಎಲ್ಲ ನೀಟಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊತೀನಿ. ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಈಗ ನನ್ನ ಮುಖಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ನಾನು ತೊಗೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದಲ್ಲ, ಅಲೋವೆರಾ ಜೆಲ್ಲು ಮತ್ತೆ ಆ ನಿಂಬೆ ಹಣ್ಣಿನ ರಸ ಮತ್ತೆ ವಿಟಮಿನ್ ಇ ಕ್ಯಾಪ್ಸೂಲ್, ಈ ಮೂರನ್ನು ಮಿಕ್ಸ್ ಮಾಡಿ ಈಗ ನಾನು ಮುಖಕ್ಕೆ ಹಚ್ಕೋತೀನಿ. ನಾನು ಕೈಲೇನ ಹಚ್ಕೋತೀನಿ, ಇಲ್ಲ ನಿಮ್ಮ ಹತ್ರ ಕಾಟನ್ ಇದೆ ಕಾಟನ್ ಇಂದನೂ ಯೂಸ್ ಮಾಡಿ, ಬ್ರಷ್ ಇದ್ದರೆ ಬ್ರಷ್ ಇಂದನೂ ಯೂಸ್ ಮಾಡಿ. ಅಷ್ಟೆಲ್ಲ ಯಾಕೆ, ಸುಮ್ಮನೆ ಕೈಲಿಂದ ಹಚ್ಕೊಂಡ್ಬಿಟ್ರೆ ಮುಗಿದೋಯ್ತಲ್ಲ.
ನೋಡಿ ಫ್ರೆಂಡ್ಸ್, ಈಗ ನಾನು ಪೂರ್ತಿ ಮುಖಕ್ಕೆ ಹಚ್ಕೊಂಡಿದ್ದೀನಿ. ಇದನ್ನು ಒಂದು ಹದಿನೈದು ನಿಮಿಷ ಬಿಡ್ತೀನಿ ನಾನು. ಇದನ್ನ ಹಚ್ಕೊಂಡು ಒಂದು ಸ್ವಲ್ಪ ಏನು ಕೆಲಸ ಐತಲ್ಲ ಅದು ಮಾಡ್ಕೋತೀನಿ. ಮಾಡ್ಕೊಂಡು ಅದಾದಮೇಲೆ ನಿಮ್ಗೆ ಮುಖ ತೊಳೆದು ನಾನು ತೋರಿಸ್ತೀನಿ ಎಷ್ಟು ಗ್ಲೋ ಬಂದಿರ್ತೈತಿ ಅಂತ. ಇದನ್ನು ಭಾಳ ದಿನದಿಂದ ಟ್ರೈ ಮಾಡತ್ತೀನಿ ನಾನು. ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು, ಸ್ವಲ್ಪ ಈಗ ಒಣಗ್ದಂಗೆ ಆಗಿದೆ ನೋಡಿ. ಒಂದು ಹದಿನೈದು ಇಪ್ಪತ್ತು ನಿಮಿಷ ಬಿಟ್ಟಿದ್ದೀನಿ ನಾ ಈಗ. ಈಗ ನಾನು ಮುಖ ತೊಳ್ಕೊಂಡು ಬರ್ತೀನಿ. ನಿಮ್ಗೆ ಮುಖ ತೊಳ್ಕೊಂಬಂದು ನಿಮ್ಗೆ ತೋರಿಸ್ತೀನಿ. ಆಲ್ಮೋಸ್ಟ್ ಇಪ್ಪತ್ತು ನಿಮಿಷದ ಮೇಲೇ ಆಯ್ತಂತ ಅನ್ಕೋಬೋದು. ನಾನೀಗ ನಿಮ್ಗೆ ಮುಖ ತೊಳ್ಕೊಂಬಂದು ತೋರಿಸ್ತೀನಿ. ಫ್ರೆಂಡ್ಸ್, ಈಗ ನಾನು ಮುಖನ ತೊಳ್ಕೊಂಬಂದಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗೆ ಅನ್ನಿಸ್ತು ಈ ಒಂದು ಬ್ಯೂಟಿ ಟಿಪ್ಸು ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಮರಿದೇನೆ ಕಮೆಂಟ್ ಮಾಡಿ ತಿಳಿಸಿ. ಇದನ್ನು ನಾನು ಯಾವಾಗಲೂ ಯೂಸ್ ಮಾಡ್ತೀನಿ, ನನಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ ಇದು. ಹಾಗಾಗಿ ನನ್ನ ವಿಡಿಯೋದಲ್ಲಿ ಇವತ್ತು ಶೇರ್ ಮಾಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸದಾಗಿ ನೋಡೋರು. ಇದೇ ಥರ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ನಮಸ್ಕಾರ.